uttarakhand ದಲ್ಲೇನು ದುರಂತ ಸಂಭವಿಸಿತು, 9 ಕನ್ನಡಿಗರು ದುರ್ಮರಣಕ್ಕೀಡಾದ್ರು. ಟ್ರೆಕ್ಕಿಂಗ್ಗೆ ಹೋಗಿದ್ದಂತಹ 22 ಜನರಲ್ಲಿ 9 ಚಾರಣಿಗರು ಮೃತಪಟ್ಟಿದ್ದಾರೆ. ಇನ್ನುಳಿದ ಚಾರಣದಲ್ಲಿ ಪಾರಾದ 13 ಮಂದಿಯನ್ನ ಸಿಬ್ಬಂದಿ ರಕ್ಷಿಸಿದ್ದಾರೆ. ಉತ್ತರ ಕಾಶಿ ಜಿಲ್ಲೆಯ ಸಹಸ್ರತಾಲ್ನಲ್ಲಿ ನಡೆದಂತಹ ದೊಡ್ಡ ಅನಾಹುತ ಇದು. ಮೇ 29ಕ್ಕೆ ಚಾರಣಕ್ಕೆ ತೆರಳಿತು 22 ಜನರ ತಂಡ. ಜೂನ್ 7ಕ್ಕೆ ವಾಪಸ್ ಬರಬೇಕಿದ್ರು ಕನ್ನಡಿಗರು, ಅಂದ್ರೆ ನಾಳೆ. ಆದ್ರೆ ವಿಪರೀತ ಹಿಮಗಾಳಿಯಿಂದಾಗಿ ರಾಜ್ಯದ 9 ಮಂದಿ ಅಲ್ಲೇ ಮೃತರಾಗಿದ್ದಾರೆ. ಆ ಮೃತದೇಹಗಳನ್ನ ಇವತ್ತು ಅಥವಾ ನಾಳೆ ಶಿಫ್ಟ್ ಮಾಡಲಾಗತ್ತೆ. ಹಿಮಾಲಯನ್ ವ್ಯೂ ಟ್ರೆಕ್ಕಿಂಗ್ ಏಜೆನ್ಸಿಯಿಂದ ನಡೆದಂತಹ ಆಯೋಜನೆ ಅದು ಈ ಟ್ರೆಕ್ಕಿಂಗ್. ಆದರೆ 9 ಮಂದಿಯನ್ನ ಬಲಿ ಪಡೆದು ಬಿಡ್ತು ವಿಪರೀತ ಹಿಮಗಾಳಿ. 22 ಜನರ ತಂಡ ಹೋಗಿತ್ತು, ಅದರಲ್ಲಿ 9 ಮಂದಿ ಮೃತಪಟ್ಟಿದ್ದಾರೆ, 13 ಮಂದಿಯನ್ನ ರಕ್ಷಿಸಲಾಗಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ uttarakhand ಕ್ಕೆ ಪ್ರಯಾಣ ಬೆಳೆಸಿದ್ದು, ಚಾರಣಿಗರ ನೆರವಿಗೆ ಅಗತ್ಯ ಕ್ರಮಕ್ಕೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ ತಂಡವನ್ನ, ಜೊತೆಗೆ ಅಲ್ಲಿ ಸಂಭವಿಸಿದಂತಹ ಅನಾಹುತವನ್ನ. 9 ಮಂದಿ ಮೃತಪಟ್ಟು ಬಿಟ್ಟರು ವಿಪರೀತ ಹಿಮಗಾಳಿಯಿಂದಾಗಿ. ಹಿಮಗಾಳಿ ಬಡಿದು ಚಳಿ ತಡೆಯಲಾರದೆ 9 ಮಂದಿ ಕನ್ನಡಿಗರು ಬಲಿಯಾಗಿದ್ರು. ಸಹಸ್ರತಾಲ್ಗೆ ಚಾರಣಕ್ಕೆ ಅಂತ ತೆರಳಿತ್ತು 22 ಮಂದಿಯ ತಂಡ. 21 ಚಾರಣಿಗರು ಮತ್ತು ಒಬ್ಬ ಗೈಡ್ ಅನ್ನ ಒಳಗೊಂಡಂತಹ ತಂಡ ಅದು. ಹಿಮಾಲಯನ್ ವ್ಯೂ ಟ್ರೆಕ್ಕಿಂಗ್ ಏಜೆನ್ಸಿ ಈ ಚಾರಣವನ್ನ ಆಯೋಜನೆ ಮಾಡಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ವಿದ್ಯಾ ಈಗ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಚಾರಣಕ್ಕೆ ಅಂತ ಹೋದವರು ಈ ರೀತಿ ಮಾರಣ ಹೋಮ ಆಗಿರುವಂಥದ್ದು ನಿಜಕ್ಕೂ ಬಹಳ ದುರಂತದ ಸಂಗತಿ. 9 ಮಂದಿಯನ್ನ ಬಲಿ ಪಡೆದಿದೆ ಈ ದುರಂತ. ಈ ದುರಂತದ ಕುರಿತಾಗಿ ಜೊತೆಗೆ ರಕ್ಷಣಾ ಕಾರ್ಯ ನಡೀತು, ಅವರ ಪರಿಸ್ಥಿತಿಯ ಬಗ್ಗೆ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಏನೇನು ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ನಿಜಕ್ಕೂ ಕೂಡ ಈ ಘಟನೆ ಒಂದು ರೀತಿಯಾಗಿ ದುರ್ಘಟನೆನೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಅವರು ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಚರಣಕ್ಕೆ ಹೋಗ್ತಾ ಇದ್ರು, ಬೇರೆ ಬೇರೆ ಭಾಗಗಳಲ್ಲಿ ಅವರು ಟ್ರೆಕ್ಕಿಂಗ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಅವ್ರು ಹೋದಂತಹ ಸ್ಥಳದಲ್ಲಿ ಇದ್ದಕ್ಕಿದ್ದಂತೆ ಪ್ರತಿಕೂಲ ಪರಿಣಾಮ ಉಂಟಾಗಿರುವಂತಹದ್ದು. ಹವಾಮಾನ ಇಲಾಖೆಯೂ ಕೂಡ ಯಾವುದೇ ರೀತಿಯಾಗಿ ಒಂದಷ್ಟು ಮಾಹಿತಿಯನ್ನ ಅವರಿಗೆ ಕೊಟ್ಟಿರ್ಲಿಲ್ಲ. ಅವರು ಸಾಕಷ್ಟು ದಿನಗಳಿಂದ ಪ್ರಿಪ್ರೇಷನ್ ಅನ್ನ ಮಾಡ್ಕೊಂಡಿದ್ರು, ಚರಣಕ್ಕೆ ಹೋಗ್ಬೇಕು, ನಾವು ಟ್ರೆಕ್ಕಿಂಗ್ ಅನ್ನ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಇವರು ಹೋದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಇತ್ತು. ಅವರು ಮೇ ಅಂದ್ರೆ ಅವ್ರು ಹೋಗಿದ್ದಂತಹದ್ದು ಮೇ 28ಕ್ಕೆ ಅವರು ಬೆಂಗಳೂರನ್ನ ಬಿಟ್ಟಿದ್ದಾರೆ, ಮೇ 29ಕ್ಕೆ ಅವರು ಡೆಹ್ರಾಡೂನ್ ಅನ್ನ ತಲುಪಿದ್ದಾರೆ. ಅದಾದ ನಂತರ ಅವರು ಮೇ 31ರಿಂದಲೂ ಕೂಡ ಅವರು ಟ್ರೆಕ್ಕಿಂಗ್ ಅನ್ನ ಶುರು ಮಾಡಿದ್ದಾರೆ. ಈಗ ಜೂನ್ 3ರವರೆಗೂ ಕೂಡ ಅವರು ಟ್ರೆಕ್ಕಿಂಗ್ ಅನ್ನ ಮುಂದುವರಿಸಿದ್ರು. ಅವರು ತಲುಪಬೇಕಾದಂತಹ ಸ್ಥಳ ಏನಿತ್ತು ಅದನ್ನ ತಲುಪಿ ಅವರು ವಾಪಸ್ ಆಗಬೇಕಾದ್ರೆ ನಡೆದಿರುವಂತಹ ಘಟನೆ, ವಾಪಸ್ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಮಧ್ಯಾಹ್ನ ಅಂದ್ರೆ ರಾತ್ರಿಯ ವೇಳೆಯಲ್ಲಿ ಈ ರೀತಿಯಾದಂತಹ ಘಟನೆ ಸಂಭವಿಸಿಲ್ಲ. ಅವರು ಮಧ್ಯಾಹ್ನ 2:30ಕ್ಕೆ ಇದ್ದಕ್ಕಿದ್ದಂತೆ ವಾತಾವರಣದಲ್ಲಿ ಬದಲಾವಣೆ ಆಗಿದೆ. ಹಿಮದ ಗಾಳಿ ಹೆಚ್ಚಾಗಿದೆ, ಹಿಮದ ಚಂಡಮಾರುತ ಉಂಟಾಗಿದೆ. ಆ ಸಂದರ್ಭದಲ್ಲಿ ಅವರು ಬಂಡೆಯ ಪಕ್ಕದಲ್ಲಿ ಕೂಡ ಕೂತವರು ಆಶ್ರಯ ಪಡೆಯೋದಿಕ್ಕೆ ಮುಂದಾಗಿದ್ದಾರೆ. ಸ್ವಲ್ಪ ಸಮಯಕ್ಕೆ ಈ ರೀತಿಯಾಗಿ ಆಗಬಹುದು, ಅದಾದ ನಂತರ ಸರಿ ಹೋಗುತ್ತೆ, ಅದಾದ ನಂತರ ನಾವು ಟ್ರೆಕ್ಕಿಂಗ್ ಅನ್ನ ಮುಂದುವರಿಸಿ ಕೆಳಭಾಗಕ್ಕೆ ಹೋಗೋಣ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಬಂಡೆಯ ಪಕ್ಕದಲ್ಲಿ ಕೂರ್ತಾರೆ. ಆದ್ರೆ ರಾತ್ರಿ ಆದ್ರೂ ಕೂಡ ಹಿಮ ಚಂಡಮಾರುತ ಏನಿದೆ ಅದು ನಿಲ್ಲೋಲ್ಲ. ಆ ಸಂದರ್ಭದಲ್ಲಿ ಅವರು ಅಲ್ಲಿಯೇ ಕೂತು ವಿಶ್ರಾಂತಿಯನ್ನ ಪಡೆದು ಬೆಳಗ್ಗೆ ನಾವು ಮತ್ತೆ ಟ್ರೆಕ್ಕಿಂಗ್ ಅನ್ನ ಮುಂದುವರ್ಸೋಣ ಅನ್ಕೋತಾರೆ. ಆದ್ರೆ ಅಷ್ಟರಲ್ಲೇ ಸಾಕಷ್ಟು ಜನರಿಗೆ ಆ ಚಳಿಯನ್ನ ತಡೆಯೋದಕ್ಕಾಗದೆ ರಾತ್ರಿಯೇ 4 ಜನ, ಅಂದ್ರೆ ಮೇ 29ನೇ ತಾರೀಕೇನು ಹೋಗಿದ್ರು ಅವರು ಜೂನ್ 3ನೇ ತಾರೀಕೆ ಅಲ್ಲಿಯೇ ಅವರು ಸಾವನ್ನಪ್ತಾರೆ 4 ಜನ. ಅದಾದ ನಂತರ ಒಂದಷ್ಟು ಜನ ಯಾರೆಲ್ಲ ಬೆಳಗ್ಗೆ ಇರ್ತಾರೆ ಅವರೆಲ್ಲರೂ ಕೂಡ ಎಲ್ಲಿ ನಾವು ಬೇರೆ ಜನರಿಗೆ ಯಾರಿಗಾದ್ರೂ ಅವರು ಇನ್ಫಾರ್ಮೇಶನ್ ಅನ್ನ ತಿಳಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ಕ್ಯಾಂಪ್ ಇರುತ್ತೆ, ಆ ಕ್ಯಾಂಪಿಗೆ ಬಂದೇ ಅವರು ಇನ್ಫಾರ್ಮೇಶನ್ ಅನ್ನ ತಿಳಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಆ ಟೀಮ್ ನ ಲೀಡರ್ ಆಗಿದ್ದಂತಹ ಸುಧಾಕರ್ ಅವರು ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಒಂದಷ್ಟು ತಂಡ ಹೊರಟು ಕೆಳಭಾಗಕ್ಕೆ ಬರೋದಿಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ಜನರಿಗೆ ಬರೋದಿಕ್ಕೆ ಸಾಧ್ಯ ಆಗಲ್ಲ. ಅವರು ಕೂಡ ಅಂದ್ರೆ ಯಾರೆಲ್ಲ ಅಲ್ಲಿಯೇ ಇದ್ರು ಅವರಲ್ಲಿ 9 ಜನ ಮೃತಪಟ್ಟಿರುವಂತದ್ದು. ಸದ್ಯಕ್ಕೆ ನಿನ್ನೆಯ ಕಾರ್ಯಾಚರಣೆಯಲ್ಲಿ 5 ಮೃತದೇಹ ಸಿಕ್ಕಿದೆ. ಇವತ್ತು ಬೆಳಗ್ಗೆ ಕಾರ್ಯಾಚರಣೆಯನ್ನ ಮಾಡಿದ್ರು. ಅಂದ್ರೆ ಈ 1 ಗಂಟೆಯ ಹಿಂದೆ ಅಂದ್ರೆ 9 ಗಂಟೆ ಸುಮಾರಿಗೆ 4 ಮೃತದೇಹವನ್ನ ಅವರು ಕೆಳಭಾಗಕ್ಕೆ ತಂದಿರುವಂತದ್ದು. ಇನ್ನು 9 ಮೃತದೇಹಗಳು ಕೂಡ ಸದ್ಯಕ್ಕೆ ಸಿಕ್ಕಿದೆ. ಸುಧಾಕರ್ ಅವರ ಪತ್ನಿ ಏನಿದ್ರು ಆ ಪತ್ನಿ ಅವರು ಕೂಡ ಅಂದ್ರೆ ಇಬ್ಬರು ದಂಪತಿಗಳ ಸಮೇತ ಅವರು ಟ್ರೆಕ್ಕಿಂಗ್ಗೆ ಹೋಗಿದ್ರು. ಆದ್ರೆ ಏನು ಲೀಡರ್ ಇದ್ರು ಸುಧಾಕರ್ ಅವರ ಪತ್ನಿಯು ಕೂಡ ಮೃತಪಟ್ಟಿರುವಂತದ್ದು. ಪ್ರತಿಮಾ, ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಮಾತುಕತೆ ನಡೀತಾ ಇದೆ.
Right,
ರಾಜ್ಯ ಸರ್ಕಾರ ಎಲ್ಲಾ ರೀತಿಯಾದಂತಹ ಸಪೋರ್ಟ್ ಅನ್ನ ಮಾಡಿ ಬೆಂಗಳೂರಿಗೆ ಮೃತದೇಹಗಳನ್ನ ಕರೆತರೋದಕ್ಕೆ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಯನ್ನ ಮಾಡ್ತಾ ಇರುವಂತದ್ದು. ಎಲ್ಲಿ ಘಟನೆ ನಡೆತೋ ಆ ಘಟನೆಯ ಸ್ಥಳದಲ್ಲಿ ಮಹಜರನ್ನ ಮಾಡ್ತಾರೆ. ಮಹಜರ್ ಆದ ನಂತರ ಆ ಮೃತದೇಹಗಳನ್ನ ಡೆಹ್ರಾಡೂನ್ ಏರ್ಪೋರ್ಟ್ಗೆ ಕಳಿಸ್ತಾರೆ. ಏರ್ಪೋರ್ಟ್ ನಿಂದ ವಿಮಾನದಲ್ಲಿ ನೇರವಾಗಿ ಬೆಂಗಳೂರಿಗೆ ಬರಲಿದೆ Pratima.
thank you so much Vidya ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.